ಒಂದು ಕಪ್ಪು ಗೋಧಿ ಹಿಟ್ಟು, ಕಡಲೆ ಹಿಟ್ಟು ನಾಲ್ಕು ಸ್ಪೂನು, ಅರ್ಧ ಸ್ಪೂನ್ ಅರಶಿನ, ಮುಕ್ಕಾಲು ಸ್ಪೂನು ಖಾರದ ಪುಡಿ, ಒಂದು ಕಪ್ಪಷ್ಟು ಮೆಂತ್ಯ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳೋಣ ನಾವೀಗ. ಎರಡು ಸ್ಪೂನು ನಾವು ತುಪ್ಪನೂ ಆ ಕಡೆ ರುಚಿಗೆ ಟೇಸ್ಟ್ ಆಗಿರುತ್ತೆ ಅಂತ ತುಪ್ಪನ ಆ್ಯಡ್ ಮಾಡ್ಕೊಳ್ತಿದ್ದೀವಿ. ನಾವೀಗ ಇದನ್ನೆಲ್ಲ ಮಸಾಲೆ ಮಿಕ್ಸ್ ಮಾಡ್ತಾಯಿದ್ದೀವಿ. ಗೋಧಿ ಹಿಟ್ಟು ಹಾಕಿರುವ ನಾವು ಮಸಾಲೆಗಳನ್ನೆಲ್ಲ ಜೊತೆಗೆ ನೀರು ಸೇರಿಸ್ಕೊಂಡು
ಬೇಗ.
ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಳ್ಳೋಣ.
ಅರ್ಧ ಗಂಟೆ, ಕಾಲು ಗಂಟೆ.
ಸ್ವಲ್ಪ ಎಣ್ಣೆ ಮೇಲೆ ಸವರಿ ಅರ್ಧ ಗಂಟೆ ಇದನ್ನ ಹಿಟ್ಟನ್ನ ಇಡಬೇಕು. ಆಲೂ ಪರೋಟ, ಆಲೂ ಮೆಂತ್ಯ ಪರೋಟ ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ನಾಲ್ಕು ಎಸಳು ಬೆಳ್ಳುಳ್ಳಿ, ಒಂದು ಎರಡು ಇಂಚಿನಷ್ಟು ಶುಂಠಿ, ಅಯ್ಯೋ ಕೈ, ಒಂದು ಮೂರರಿಂದ ನಾಲ್ಕು ಕಾಯಿ ಮೆಣಸು. ನಾವೀಗ ನಾಲ್ಕರಿಂದ ಐದು ಆಲೂಗಡ್ಡೆನ ಬೇಯಿಸ್ಕೊಂಡಿದ್ದೀವಿ. ಅದು ಸ್ಮ್ಯಾಶ್ ಮಾಡಿ ಈಗ ಹಾಕೋತಿದ್ದೀವಿ. ಎಲ್ಲನೂ ಸ್ಲ್ಯಾಶ್ ಮಾಡಿ ಸ್ಮ್ಯಾಶ್ ಮಾಡ್ಕೋಬೇಕು. ನಾವು ತರಿ ತರಿಯಾಗಿ ರುಬ್ಕೊಂಡಿದ್ದೀವಿ, ನುಣ್ಣಗೆ ನುಕ್ಕೊ ನುಪ್ ರುಬ್ಕೋಬೇಡಿ. ತರಿ ತರಿ ರುಬ್ಕೊಂಡ್ರೆ ಟೇಸ್ಟ್ ಇರುತ್ತೆ. ಸಣ್ಣಗೆ ಕಟ್ ಮಾಡ್ಕೊಂಡಿರುವ ನೀರುಳ್ಳಿ ನೀರುಳ್ಳಿ ಶುಂಠಿ ನಾವೆಲ್ಲ ಮಸಾಲೆ ಮಾಡ್ಕೊಂಡಿದ್ದೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಈಗ ನೀಟಾಗಿ. ಜೊತೆಗೆ ಕೊತ್ತಂಬರಿ ಸೊಪ್ಪನ್ನ ಹಾಕೋತಿದ್ದೀವಿ. ಜೀರಿಗೆ ಪುಡಿ ಒಂದು ಸ್ಪೂನ್, ಅರಿಶಿನ ಪುಡಿ ಕಾಲು ಸ್ಪೂನ್, ಅಚ್ಚ ಖಾರದ ಪುಡಿ ಒಂದು ಸ್ಪೂನ್, ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೋತಿದ್ದೀವಿ. ಈಗ ಎಲ್ಲ ಮಸಾಲೆನ ನಾವು ಮಿಕ್ಸ್ ಮಾಡ್ಕೋತಿದ್ದೀವಿ. ಇದು ಚೆನ್ನಾಗಿ ಹದ ಆಗಿದೆ. ಈಗ ಇದನ್ನ ಲಟ್ಸ್ಕೊಳ್ಳೋಣ, ನಾವು ಉಂಡೆ ಮಾಡ್ಕೊಂಡು ಲಟ್ಸ್ಕೊಳ್ಳೋಣ. ಈಗ ಮಧ್ಯಭಾಗ ಕಟ್ ಮಾಡ್ಕೋಬೇಕು. ಈ ರೀತಿ ಕಟ್ ಮಾಡ್ಕೊಂಡ್ಮೇಲೆ ಅದಕ್ಕೆ ನಾವು ಆವಾಗಲೇ ಆಲೂಗಡ್ಡೆ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಮಸಾಲೆನ, ಅದನ್ನ ಮಿಡ್ಲಿಗಿಟ್ಟು ಸೈಡ್ ಈ ಥರ ಮಡ್ಚ್ಕೋಬೇಕು. ಇದನ್ನ ಸುತ್ತ ಪ್ರೆಸ್ ಮಾಡಿಕೊಂಡು ಆಮೇಲೆ ಅದನ್ನ ಮತ್ತೆ ನಾವು ಲಟ್ಸ್ಕೋಬೇಕು. ಈ ಥರ ಲಟ್ಸ್ಕೋಬೇಕು ನಾವೀಗ ಇದನ್ನ. ಟ್ರಯಾಂಗಲ್ ಶೇಪ್ ಬರುತ್ತೆ. ನಾವೀಗ ಒಂದು ಹಂಚಲ್ಲಿ ಕಾಯಿಸ್ಕೊಳ್ಳೋಣ, ಚಪಾತಿ ಥರನೇ ಕಾಯಿಸ್ಕೊಂಡು
ಎಣ್ಣೆ
ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಹಾಕ್ಕೊಂಡು ಕಾಯಿಸ್ಕೊಳ್ಳೋಣ ಇದನ್ನ.
ಎರಡು ಬದಿ.
ಈಗ ಆಲೂ ಮೆಂತ್ಯ ಪರೋಟ ರೆಡಿಯಾಗಿದೆ. ತುಪ್ಪದ ಜೊತೆ ಇದನ್ನ ಟೇಸ್ಟ್ ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ. ತುಪ್ಪದ ಜೊತೆ ನಾವು ಟೇಸ್ಟ್ ಮಾಡಿ ತಿನ್ಕೊಳ್ಳೋಣ, ಟೇಸ್ಟ್ ಆಗಿರುತ್ತೆ.
ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಹೇಗಿದೆ ಅಂತ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, Nandana Nandu ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಯಾರೆಲ್ಲ ಇವಾಗಲೇ ವಾಚ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಟ್ಟಿರೋ ಅವರಿಗೆಲ್ಲ ಧನ್ಯವಾದಗಳು. Thank you so much.